Narendra Modi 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 Ji Ji Ji. ಜೈ ಮೋದಿ. ಆಹಾ, ಮೋದಿಗೆ ಜೈ, ಮೋದಿಜಿಗೆ ಜೈ, ಮೋದಿಜಿ ಜೈ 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 ಮೋದಿ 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 ಮೋದಿಗೆ ಜೈ. ನರೇಂದ್ರ ಮೋದಿಗೆ ಜೈ, ಮೋದಿಜಿ ಮೋದಿ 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 ಮೋದಿ. Pappu Neenu Gellalare, Pappu Neenu Gellalare, ತಿಳಿದು ತಿಳಿದು ಛಲವೇತಕೆ, ಎಲ್ಲರ ದುರ್ಮಾನ ಹೋಗಿ ಕೊನೆಗೆ ಇಟಲಿಗೋಡುವೆ. PM Modi ಸೋಲೋಕೆ ಆಸೆ ನಿನಗೆ. Pappu Neenu Gellalare, ತಿಳಿದು ತಿಳಿದು ಛಲವೇತಕೆ, ದೇಶದ ದುರ್ಮಾನ ಹೋಗಿ ಕೊನೆಗೆ ಇಟಲಿಗೋಡುವೆ. PM ಮೋದಿಯಿಂದ ಸೋಲೋಕೆ ಆಸೆಯ ನಿನಗೆ. ಪಪ್ಪು ನೀನು ಗೆಲ್ಲಲಾರೆ. ಹ ಹ ಹ ಹ ಹ. ರಾಜಕೀಯವೆಂಬ ಮತಿಯು ಮೋದಿಗಾಗಿ ಬಂದ ನಿಧಿಯು, ಎಲೆಕ್ಷನ್ ಚಪಲ ಪಪ್ಪು ನಿನಗೆ ತಕೆ. ಅಯೋಧ್ಯೆಯಲ್ಲಿ ಬಾಲರಾಮನ ಸ್ಥಾಪಿಸಿದ್ದು ಮೋದಿ ತಾನೇ, ಮೋದಿನ್ ಕಂಡ್ರೆ ಪಪ್ಪು ಭಯವಿಲ್ಲವೇ, ಇನ್ನೇಕೆ ಭಾರತ್ ಜೋಡೋ ನೆಪದಲ್ಲಿ ಸಮಯವ ಕಳೆಯುವೆ ಮಂಕೆ. ವಿಷಾದ ತಪ್ಪದು ಕೆಣಕುತ ಕಲಹಕ್ಕೆ ಕರೆದರೆ ಜೋಕೆ. ವಿಷಾದ ಕಾಂಗ್ರೆಸ್ಗೆ, ವಿನೋದ ಮೋದಿಗೆ, ಎಲ್ಲೇ ಕಾಂಟೆಸ್ಟ್ ಮಾಡಿದ್ರು ಕಡೆಗೆ ಸೋಲುವೆ ಪಪ್ಪು. PM ಮೋದಿಯಿಂದ ಸೋಲೋಕೆ ಆಸೆಯ ನಿನಗೆ.
ಪಪ್ಪು ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ. ಹೇ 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 ಹೇ. ಓಹೋ, ಗುಡ್. ಅದನ್ನು ಪಪ್ಪುಗೆ ಹೀಗೆ ಹೇಳಿದ್ರೆ ಹೇಗೆ? ರಾಯ್ಬೇರಿಲಿ ವೈನಾಡ್ ಹೋಯ್ತಾ, ಎಲ್ಲೇ ನಿಂತರು ಪಪ್ಪು ಸೋಲೋದು ಗ್ಯಾರಂಟಿ. ಇಟಲಿಗ ರೆಸ್ಟು ಬೇಕಾ? ಗ್ಯಾರಂಟಿ ಕೊಟ್ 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 ಟ್ರೆಜರಿ ಖಾಲಿನ. ಭಾಷಣ ಮಾಡೋದನ್ನು ಕಲಿದೇನೆ ಎಡವಟ್ಟು ಮಾಡ್ತೀಯಾ ಪಪ್ಪು, ವಿವೇಕ ಇಲ್ದೇನೆ ತಲೆಗೆ ತೋಚಿದ್ದು ಮಾತನಾಡುತ್ತೀಯಾ ಪಪ್ಪು, ನಗೆ ಪಟಲಾಗ್ತ್ಯಾ ಪಪ್ಪು, ರಾಜತಂತ್ರ ಇಲ್ದೆ ಹಳ್ಳ ತೋಡಿ ತೋಡಿ ಅದರೊಳಗೆ ಬೀಳ್ತೀಯಾ. GKIQ ಇಲ್ವಾ? ಕನಸಿನಲ್ಲಿ ಗೆದ್ದ ಪಪ್ಪು ನಿಜ ಅಂದ್ಕೊಂಡು ಮೆರೆದಿದ್ದ ತಪ್ಪು. ಪಪ್ಪು ಸೋಲಿನ ಕಥೆ ನಿನಗೇಳಲೇ. ಹೇ, ಕಾಂಗ್ರೆಸ್ ಪಾರ್ಟಿಗೆ ಸತ್ವ ಇಲ್ಲ, ದೇಶದ ಬೆಂಬಲ ಹೊಂದಲಿಲ್ಲ, ದುಡಿಯುವ ಪಾರ್ಟಿ ಭಾಜಪ ಕೇಳ್ರಲೆ. ದೇಶಕ್ಕೆ ಹಗಲಿರುಳೆಂದಿಗೂ ದುಡಿಯುತ್ತ ಶ್ರಮಿಸುವ ಮೋದಿ, ಅಣ್ಣಯ್ಯ ಬಲ್ಲೆಯ ಆತನ ಶಕುತಿಯ ಗುಟ್ಟೆ ಗೋಧಿ. ಸೋನಿಯಂದೇ ಮೌನ 5 ವರ್ಷ ಧ್ಯಾನ, ಮುಂದಿನ OC ಗೀಸಿ ಸ್ಕೀಮ್ನ ಭಯವೇ. PM ಮೋದಿಯಿಂದ ಸೋಲೋಕೆ ಆಸೆಯ ನಿಮಗೆ. ಪಪ್ಪು ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ. ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಇಟಲಿಗೋಡುವೆ. PM ಮೋದಿಯಿಂದ ಸೋಲೋಕೆ ಆಸೆಯ ನಿಮಗೆ.
ತಚ್ಛಂ ತಕಛಂ ತಕಣಂ ತಕರಂ
ಅಮಿತ್ ಶಾ ಮೋದಿ ಒಳ್ಳೆ ಜೋಡಿ,
ತದ್ಧಿತ್ತಕಛಂ ಧಿತ್ತಕಛಂ
ಇಂಡಿ ಅಲಯನ್ಸ್ ಕಿಚಡಿ ಅಲಯನ್ಸ್.
ತಕಧಿತ್ತಕಛಂ ಧಿತ್ತಕಛಂ
ಕಾಂಗ್ರೆಸ್ನಲ್ಲಿ ಪ್ರೋಗ್ರೆಸ್ ಏನಿಲ್ಲ.
ತಕ ತಕ ಛಂ ತರಿಕಿಟ ತಕ ಛಂ
ಪಪ್ಪುಗೆ ಓಡಾಡಿ ದಣಿವಾಯ್ತೇನು,
ತಾಂ ತಕ ಧೀಂ ತಕ ತಕ ಧಿಮಿ ತಕ ಛಂ
ಪಪ್ಪುಗೆ ಬೆವರಿ ಸುಸ್ತಾಯ್ತೇನು.
ತರಕಟ ತಕ ತಾಂ ತಕಿಟ ತರಕಟ ತಕ ತಾಂ ತಕಿಟ ತರಕಟ ತಕ ತಾಂ ತಕಿಟ ತರಕಟ ತರಕಟ ತಾ.
ರಾಶಿ ಎಳ್ನೀರು ಕುಡಿದು ವೇಸ್ಟ್ ಮ್ಯಾನಿಫೆಸ್ಟೋ ಪಿಡಿದು ಗುಡುಗುಡು ಎಂದು ನಡೆದು ಇಟಲಿ ಕಡೆ ತಿರುಗುವೆಯಾ?